ಲಕ್ಷ ಜನ ಮಕ್ಕಳು ಓದ್ತಾ ಇದ್ದಾರೆ. ಇಲ್ಲಿ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಮೊರಾರ್ಜಿ ಸ್ಕೂಲ್ ಇರ್ಬೋದು, ಅಲ್ಪಸಂಖ್ಯಾತ ಸ್ಕೂಲ್ ಇರ್ಬೋದು, ಹಿಂದುಳಿದ ವರ್ಗಗಳ ಶಾಲೆ ಇರ್ಬೋದು, ಸೋಷಿಯಲ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ನಡೆಸುವಂತ ಶಾಲೆಗಳಿರ್ಬೋದು, ಇಲ್ಲೆಲ್ಲ ಎರಡೂವರೆ ಲಕ್ಷ ಜನ ಮಕ್ಕಳು ಓದ್ತಾ ಇದ್ದಾರೆ. ಆ ಎಂಟುನೂರ ಮೂವತ್ತ್ ಮೂರು ವಸತಿ ಶಾಲೆಗಳಿದಾವೆ ಕರ್ನಾಟಕ ರಾಜ್ಯದಲ್ಲಿ, ಎಂಟುನೂರ ಮೂವತ್ತ್ ಮೂರು ವಸತಿ ಶಾಲೆಗಳಿದಾವೆ. ಇದಲ್ಲದೆ ಕೇಂದ್ರ ಸರ್ಕಾರದ ನವೋದಯ ಶಾಲೆ ಇದೆ, ಸೈನಿಕ ಶಾಲೆಗಳಿದಾವೆ, ಕಿತ್ತೂರು ರಾಣಿ ಚೆನ್ನಮ್ಮ ಶಾಲೆಗಳಿದಾವೆ. ಈಗ ಇವರು ಮೂವತ್ತು ವಸತಿ ಶಾಲೆಗಳನ್ನು ಕಾರ್ಮಿಕರ ಮಕ್ಕಳಿಗೆ ಕಟ್ಟಿಸ್ತೀವಿ ಅಂತೇಳಿ ಹೊರಟಿದ್ದಾರೆ. ಕಟ್ಟಡ ಕಾರ್ಮಿಕ ಕಲ್ಯಾಣ ಮಂಡಳಿ ಕೆಲಸ ಅಲ್ಲ ಅದು. ಆ ಕೆಲಸ ರಾಜ್ಯ ಸರ್ಕಾರದ ಕೆಲಸ, ಕೇಂದ್ರ ಸರ್ಕಾರದ ಕೆಲಸ. ಇವರು ಈಗ ಮೂವತ್ತು ಶಾಲೆಗಳನ್ನ, ವಸತಿ ಶಾಲೆಗಳನ್ನು ಕಟ್ತೇವೆ ಅಂತ ಹೇಳ್ತಾರೆ. ಇದರಿಂದ ಕಟ್ಟಡ ಕಾರ್ಮಿಕರ ಪ್ರಯೋಜನ ಆಗೋದಿಲ್ಲ. ಯಾಕಂದ್ರೆ ಜಿಲ್ಲೆಗೊಂದು ವಸತಿ ಶಾಲೆ ಕಟ್ಟಿದ್ರೆ ಮೂವತ್ತು ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ. ಅದರಲ್ಲಿ ವ್ಯಾಪಕವಾದ ಭ್ರಷ್ಟಾಚಾರ ನಡೀತಾ ಇದೆ ಅನ್ನೋಂಥದ್ದು ಒಂದು ಅಂಶ ಇದೆ. ಹಾಗಾಗಿ ಸುಮಾರು ಸಾವಿರದ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಏನಿದೆ, ಇದು ಕಾರ್ಮಿಕರ ಕಲ್ಯಾಣಕ್ಕೆ ಬಳಸಬೇಕಾದಂತ ಹಣ, ನಿರ್ಮಾಣಕ್ಕೆ ಬಳಸಬೇಕಾದಂತ ಹಣ ಅಲ್ಲ. ಕಾನೂನು ಅದಕ್ಕೆ ಅವಕಾಶ ಇಲ್ಲ. ಸೊ ಇದು ನಾವು ವಿರೋಧವನ್ನ ಮಾಡ್ತಾ ಇದೀವಿ. ಇದಲ್ದೇನೆ ನೋಡಿ, ಅಲ್ಲಿ ಈ ಎಂಟುನೂರ ಮೂವತ್ತ್ ಮೂರು ಶಾಲೆಗಳಲ್ಲಿ ಏನು ವಸತಿ ಶಾಲೆಗಳಿದಾವೆ, ನಮ್ಮ ಕಟ್ಟಡ ಕಾರ್ಮಿಕರು ನಿಮ್ಗೆಲ್ಲ ಗೊತ್ತಿರಬೇಕು. ಕಟ್ಟಡ ಕಾರ್ಮಿಕರು ಬಡವರು, ದಲಿತರು, ಹಿಂದುಳಿದಂತವರು, ಅಲ್ಪಸಂಖ್ಯಾತರು, ಅವರೆಲ್ಲರೂ ಈ ಶಾಲೆಗಳಲ್ಲಿ ಓದಕ್ಕೆ ಅವಕಾಶಗಳಿದಾವೆ ಎಂಟುನೂರ ಮೂವತ್ಮೂರು ಶಾಲೆಗಳಲ್ಲಿ. ಅವ್ರಿಗೆ ಪ್ರತ್ಯೇಕವಾದ ಶಾಲೆಗಳನ್ನ ತೆಗೆದು ಇವ್ರು ದುಡ್ಡು ಮಾಡ್ಬೇಕು ಅಂತ ಹೊರಟಿದ್ದಾರೆ. ಇದು ಸರಿಯಾದಂತ ಕ್ರಮ ಅಲ್ಲ ಅಂತೇಳಿ ನಾವು ಅದನ್ನ ವಿರೋಧವನ್ನ ಮಾಡ್ತಾ ಇದೀವಿ. ಮತ್ತು ಅಲ್ಲಿ ಎಲ್ಲಾ ಸೌಲಭ್ಯಗಳು ಸಿಗ್ತವೆ ಸರ್ಕಾರಿ ವಸತಿ ಶಾಲೆಗಳಲ್ಲಿ. ಹಾಸಿಗೆಯಿಂದ ಹಿಡಿದು, ಬುಕ್ಸ್ ಇಂದ ಹಿಡಿದು, ಬಟ್ಟೆಯಿಂದ ಹಿಡಿದು ಅವರಿಗೆ ಎಲ್ಲಾ ಹೊಸ ಸೌಲಭ್ಯಗಳು ಸಿಗ್ತವೆ. ಹೀಗಾಗಿ ಈ ಕಟ್ಟಡ ಕಾರ್ಮಿಕರ ಕಲ್ಯಾಣ ನಿಧಿಯನ್ನ ಈ ರೀತಿಯಲ್ಲಿ ದುರುಪಯೋಗ ಮಾಡೋಕೆ ಹೊರಟಿರುವಂತದ್ದು ನಾವು ವಿರೋಧ ಮಾಡ್ತೀವಿ. ಎರಡನೇದು, ಇದರಲ್ಲಿ ಇನ್ನೊಂದು ಅಂಶವನ್ನ ಹೇಳಲಿಕ್ಕೆ ಬಯಸ್ತೀವಿ. ಮೊನ್ನೆ ಒಂದು ಸ ವಿಕಾಸಸೌಧದಲ್ಲಿ ಒಂದು ಮೀಟಿಂಗ್ ಅನ್ನ ಕರೆದಿದ್ರು. ಅದರಲ್ಲಿ ಆ ಕಟ್ಟಡ ಕಾರ್ಮಿಕರ ಮಕ್ಕಳಿಗೆ ಕೌಶಲ್ಯ ತರಬೇತಿ ಕೊಡ್ತೇವೆ ಅಂತ ಹೇಳಿ ಆ ಧಾರವಾಡ ಮತ್ತು ಮೈಸೂರಿನಲ್ಲಿ, ಇದು ಗಮನಿಸಿ, ಧಾರವಾಡ ಕಾರ್ಮಿಕ ಸಚಿವರ ಕ್ಷೇತ್ರ, ಮೈಸೂರು ಮುಖ್ಯಮಂತ್ರಿ ಕ್ಷೇತ್ರ, ಈ ಎರಡು ಕ್ಷೇತ್ರಗಳಲ್ಲಿ ಎರಡು ಕೌಶಲ್ಯ ಅಭಿವೃದ್ಧಿ ಕೇಂದ್ರಗಳನ್ನು ಮಾಡ್ತೇವೆ ಅಂತೇಳಿ ಒಂದೊಂದು ಅಭಿವೃದ್ಧಿ ಕೇಂದ್ರಕ್ಕೆ ನಾನೂರ ಮೂವತ್ನಾಲ್ಕು ಕೋಟಿ ಖರ್ಚು ಮಾಡ್ತಾ ಇದ್ದಾರೆ. ಎಂಟುನೂರ ಅರವತ್ತೆಂಟು ಕೋಟಿ ರೂಪಾಯಿನ ಎರಡು ಕೇಂದ್ರಗಳಿಗೆ ಖರ್ಚು ಮಾಡ್ತಾ ಇದ್ದಾರೆ. ಅಲ್ಲಿ ಒಂದು ವರ್ಷಕ್ಕೆ ತರಬೇತಿ ಕೊಡುವಂತ ವಿದ್ಯಾರ್ಥಿಗಳ ಸಂಖ್ಯೆ ಏಳ್ನೂರು ಮಾತ್ರ ಒಂದು ಕೇಂದ್ರದಲ್ಲಿ, ಮೈಸೂರಿನಲ್ಲಿ ಏಳ್ನೂರು ಮತ್ತು ಧಾರವಾಡದಲ್ಲಿ ಏಳ್ನೂರು. ಆದ್ರೆ ಇದು ಕೂಡ ಕಲ್ಯಾಣ ಮಂಡಳಿ ಕೆಲಸ ಅಲ್ಲ. ಇದು ಕೂಡ ಕೇಂದ್ರ ಸರ್ಕಾರದ ಕೌಶಲ್ಯ ಅಭಿವೃದ್ಧಿ ಕೇಂದ್ರ ಇದೆ, ರಾಜ್ಯ ಸರ್ಕಾರದ ಕೌಶಲ್ಯ ಅಭಿವೃದ್ಧಿ ಕೇಂದ್ರ ಇದೆ ಮತ್ತು ಖಾಸಗಿ ಕಂಪನಿಗಳು ಕೌಶಲ್ಯ ಅಭಿವೃದ್ಧಿ ಕೇಂದ್ರಗಳನ್ನು ಓಪನ್ ಮಾಡಿದ್ದಾರೆ. ಅವ್ರ ಮೂಲಕ ಮಾಡಬಹುದೇ ಹೊರತು ಇದಕ್ಕೆ ಎಂಟುನೂರ ಅರವತ್ತೆಂಟು ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿ ಕಲ್ಯಾಣ ನಿಧಿಯನ್ನು ಖರ್ಚು ಮಾಡುವಂತ ಒಂದು ಪ್ರಸ್ತಾಪವನ್ನು ನಾವು ವಿರೋಧ ಮಾಡ್ತಾ ಇದ್ದೀವಿ. ಹಾಗೇನೆ ಇವತ್ತು ಕಿಟ್ಗಳನ್ನ ಖರೀದಿ ಮಾಡ್ತಾ ಇದ್ದಾರೆ. ನಿಮಗೆಲ್ಲ ಗೊತ್ತಿದೆ, ಮೊನ್ನೆ ಲಗ್ಗೇರಿಯಲ್ಲಿ ಇಲ್ಲೇ ಪ್ರೆಸ್ ಮೀಟ್ ಮಾಡಿದ್ದಾರೆ ನಮ್ಮ ಕೆಲವು ಸ್ನೇಹಿತರು. ಲಗ್ಗೇರಿಯಲ್ಲಿ ಮಕ್ಕಳಿಗೆ ಖರೀದಿ ಮಾಡಿದಂತ ಕಿಟ್ಗಳನ್ನ ಸ್ಕ್ರಾಪ್ ಸೆಂಟರ್ಗಳಲ್ಲಿ ಅವರು ಖರೀದಿ ಅಂದ್ರೆ ಇದಕ್ಕೆ ಹಾಕಿದ್ದಾರೆ, ಯಾವುದು ನಮ್ಮ ಆ ತೂಕಕ್ಕೆ ಹಾಕಿದ್ದಾರೆ. ಅಂದ್ರೆ ಖರೀದಿಗಳನ್ನ ನೂರಾರು ಕೋಟಿ ಖರ್ಚು ಮಾಡಿ ಮಕ್ಕಳಿಗೆ ಕೊಡುವುದರಿಂದ ನೋಟ್ ಬುಕ್ಗಳನ್ನ, ಈ ಬ್ಯಾಗ್ಗಳನ್ನ ಖರೀದಿ ಮಾಡಿ ಹಂಚಕ್ಕಾಗಲ್ಲ. ನಾವು ವಿರೋಧ ಮಾಡಿದೀವಿ, ನೇರ ಹಣವನ್ನ ವರ್ಗಾವಣೆ ಮಾಡಿ ಅಂತೇಳಿ, ಈ ತರ ಖರೀದಿಗಳನ್ನ ನಿಲ್ಲಿಸಿ ಅಂತೇಳಿ. ಆದ್ರೆ ಅವರು ಅದನ್ನ ಮಾಡ್ತಾ ಇಲ್ಲ. ಸೊ ಹಾಗಾಗಿ ಅದನ್ನು ಕೂಡ ನಾವು ವಿರೋಧ ಮಾಡ್ತಾ ಇದೀವಿ. ಜೊತೆಗೆ ಟೆಂಪ್ರವರಿ ಶೆಲ್ಟರ್ಗಳನ್ನ ಮಾಡ್ಬೇಕು ಅಂತೇಳಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಈಗ ಬೇರೆ ಬೇರೆ ಕಡೆಗಳಲ್ಲಿ ಕಾರ್ಮಿಕರು ಎಲ್ಲಿರ್ತಾರೆ ಅಲ್ಲಿ ಉಳ್ಕೋಬೇಕು, ಅವ್ರ ವಸತಿ ಬೇಕು ಅಂತ. ಇದು ಕೂಡ ಅವ್ರ ಕೆಲಸ ಅಲ್ಲ. ಈಗ ಆಲ್ರೆಡಿ ಬೆಂಗಳೂರು ಮಹಾನಗರ ಪಾಲಿಕೆ ಇರ್ಬೋದು, ಮಹಾನಗರ ಪಾಲಿಕೆಗಳು, ಜಿಲ್ಲಾಡಳಿತಗಳಲ್ಲಿ ನಿಧಿಗಳಿದಾವೆ. ಯಾವ್ಯಾವ ಜಿಲ್ಲೆಗಳಲ್ಲಿ ಕಾರ್ಮಿಕರು ಬರ್ತಾರೆ, ಆ ಕಾರ್ಮಿಕರನ್ನ ಅಲ್ಲಿ ವಸತಿಗಳನ್ನ ನಿರ್ಮಾಣ ಮಾಡೋದಕ್ಕೆ ರಾಜ್ಯ ಸರ್ಕಾರ ಮತ್ತು ಸ್ಥಳೀಯ ಆಡಳಿತಕ್ಕೆ ಅವಕಾಶಗಳಿದಾವೆ. ಆದ್ರೆ ಇಲ್ಲಿ ಕಲ್ಯಾಣ ಮಂಡಳಿಯಲ್ಲೂ ಕೂಡ ಹತ್ತಹದಿನೈದು ಕೇಂದ್ರಗಳಲ್ಲಿ ನಾವು ಆ ಒಂದು ಶೆಲ್ಟರ್ಗಳನ್ನ ಮಾಡ್ತೇವೆ ಅಂತೇಳಿ ಹೊರಟಿದ್ದಾರೆ. ಇದು ಕೂಡ ಕೆಲಸ ಅಲ್ಲ. ಹಾಗಾಗಿ ಇದು ನಮ್ಮ ಮಾನ್ಯ ಕಾರ್ಮಿಕ ಸಚಿವರಾದಂತ ಸಂತೋಷ್ ಲಾಡ್ ಅವರು ಕಾರ್ಮಿಕರ ಬಗ್ಗೆ ತುಂಬಾ ಉದ್ದುದ್ದವಾಗಿ ಮಾತಾಡ್ತಾರೆ. ಆದ್ರೆ ಇಲ್ಲಿ ಸುಮಾರು ಹನ್ನೆರಡು ಸೌಲಭ್ಯಗಳು ಸಿಗ್ತವೆ. ಹನ್ನೆರಡು ಸೌಲಭ್ಯಗಳನ್ನು ನೇರ ಹಣ ವರ್ಗಾವಣೆ ಮಾಡಬೇಕು, ಅದನ್ನ ಮಾಡ್ತಾ ಇಲ್ಲ. ಹೈಕೋರ್ಟ್ ಆದೇಶದ ಪ್ರಕಾರ ಈಗ ಸುಮಾರು ಸಾವಿರಾರು ಕೋಟಿ ರೂಪಾಯಿ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೊಡೋದು ಬಾಕಿ ಇದೆ. ಹೈಕೋರ್ಟ್ ಆದೇಶ ಕೊಟ್ಟಿದೆ, ಅವ್ರಿಗೆ ದಂಡ ಸಮೇತ ನೀವು ಕೊಡಬೇಕು ಅಂತೇಳಿ. ಅದನ್ನು ಸರಿಯಾಗಿ ವ್ಯಾಪಕವಾಗಿ ಕೊಡ್ತಾ ಇಲ್ಲ. ಲಕ್ಷಾಂತರ ಮಕ್ಕಳಿಗೆ ಲಕ್ಷಾಂತರ ಮಕ್ಕಳಿಗೆ ಸ್ಕಾಲರ್ಶಿಪ್ ಸರಿಯಾಗಿ ಕೊಡ್ತಾ ಇಲ್ಲ, ಪಿಂಚಣಿ ಕೊಡ್ತಾ ಇಲ್ಲ, ಮದುವೆ ಪರಿಹಾರ ಕೊಡ್ತಾ ಇಲ್ಲ, ಶವ ಸಂಸ್ಕಾರ ಪರಿಹಾರ ಕೊಡ್ತಾ ಇಲ್ಲ, ಹೆರಿಗೆ ಭತ್ಯೆ ಕೊಡ್ತಾ ಇಲ್ಲ. ಆದ್ರೆ ಈ ರೀತಿಯಲ್ಲಿ ನೂರಾರು ಕೋಟಿ ರೂಪಾಯಿಯನ್ನ ವ್ಯಾಪಕ ಭ್ರಷ್ಟಾಚಾರ ಮಾಡೋದ್ರ ಮೂಲಕ ಹೊರಟಿದ್ದಾರೆ. ನಾವು ಅದಕ್ಕೆ ಒಂದು ಇದ್ರ ಜೊತೆಗೇನೆ ಕೇಂದ್ರ ಸರ್ಕಾರ ಈಗೇನು ಮೂವತ್ತೊಂಬತ್ತು ಕಾನೂನುಗಳನ್ನ ಸೇರಿಸಿ ನಾಲ್ಕು ಸಮಿತಿಗಳನ್ನು ಮಾಡಿದೆ. ಆ ನಾಲ್ಕು ಸಮಿತಿಗಳಲ್ಲೂ ಕೂಡ ಈ ಕಾರ್ಮಿಕರ ಮೇಲೆ ಅಪಾಯ ಬರುವಂತ ಸಾಧ್ಯತೆಗಳಿದಾವೆ. ಅದನ್ನು ಕೂಡ ವಿರೋಧ ಮಾಡಿ ನಾವು ಜುಲೈ ಒಂಬತ್ತನೇ ತಾರೀಕು ಎಲ್ಲಾ ಕಟ್ಟಡ ಕಾರ್ಮಿಕರು ಕೆಲಸಗಳನ್ನು ಬಹಿಷ್ಕಾರ ಮಾಡಿ ಪ್ರತಿಭಟನೆ ಮಾಡ್ತೀವಿ. ರಾಜ್ಯ ಸರ್ಕಾರದ ಈ ನೀತಿಯನ್ನು ವಿರೋಧ ಮಾಡ್ತೀವಿ, ಕೇಂದ್ರ ಸರ್ಕಾರದ ನೀತಿಯನ್ನು ಕೂಡ ವಿರೋಧ ಮಾಡ್ತೀವಿ. ಹಾಗಾಗಿ ಇವತ್ತು ಈ ಅಂಶಗಳು ಸಂಬಂಧಪಟ್ಟಂತೆ ವ್ಯಾಪಕವಾದಂತಹ ಚರ್ಚೆಗಳು ನಡೀಬೇಕು ಅನ್ನೋಂಥ ಕಾರಣಕ್ಕೋಸ್ಕರ ನಾವು ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದೀವಿ. ಹಾಗಾಗಿ ಈ ಅಂಶಗಳ ಬಗ್ಗೆ ನಮ್ಮ ಬೇರೆ ಬೇರೆ ಗೆಳೆಯರು ಕೂಡ ಮಾತಾಡ್ತಾರೆ, ಅಲ್ಲಿ ಏನೇನೆಲ್ಲ ಸಮಸ್ಯೆಗಳನ್ನ ಎದುರಿಸ್ತಾರೆ ಅನ್ನೋದ್ರ ಬಗ್ಗೆ ಆ ದಯಮಾಡಿ ಅವರು ಮಾತಾಡ್ಬೇಕಂತ ವಿನಂತಿ ಮಾಡ್ತಾ, ಮೊದಲನೇದಾಗಿ ಎ I T ಸಿಯ ಗಿರೀಶ್ ಅವರು ಮಾತಾಡ್ತಾರೆ.
ಸ್ನೇಹಿತರೆ, ಮಹಾಂತೇಶ್ ಆಲ್ರೆಡಿ ಅಲ್ಲಿ ಬಹಳ ವಿಸ್ತಾರವಾಗಿ ವಿಷಯಗಳನ್ನ ಗಮನ ತಳೆದರೆ, ಇತ್ತೀಚೆಗೆ ಮಂಡಳಿ ತೆಗೆದಿರ್ತಕ್ಕಂಥ ತೀರ್ಮಾನಗಳು ಏನಿದೆ ಅದು ವ್ಯಾಪಕವಾಗಿ ಭ್ರಷ್ಟಾಚಾರವನ್ನು ನಡೆಸ್ತಕ್ಕಂಥ ಹಿನ್ನೆಲೆ ಅಂತಕ್ಕಂಥದ್ದನ್ನು ನಾನು ಪ್ರತಿಪಾದನೆಯನ್ನ ಮಾಡ್ತಾ, ಈ ಕಟ್ಟಡ ಕಾರ್ಮಿಕರ ಮಂಡಳಿ ಮೂಲ ಕಾಯ್ದೆ ಸಾವಿರದ ಒಂಬೈನೂರ ತೊಂಬತ್ತಾರರ ಉದ್ದೇಶವನ್ನು ಈಡೇರಿಸ್ತಾ ಇಲ್ಲ. ನಂಬರ್ ಒನ್, ಕರ್ನಾಟಕದಲ್ಲಿ ಎರಡ್ ಸಾವಿರದ ಆರರಲ್ಲಿ ಈ ಮಂಡಳಿ ಏನು ಸ್ಥಾಪನೆ ಆಯಿತು, ಅವತ್ತಿನ ರಾಜ್ಯ ಸರ್ಕಾರ ಒಂದು ಕೋಟಿಯನ್ನು ಕೊಟ್ಟು ಇವತ್ತು ಮಂಡಳಿಯನ್ನು ಸ್ಥಾಪನೆ ಮಾಡೋದ್ರ ಜೊತೆಗೆ ಸುಮಾರು ಇವತ್ತು ಹದಿನೆಂಟು ಸಾವಿರ ಕೋಟಿಯಷ್ಟು ಸೆಸ್ಸನ್ನು ಕಲೆಕ್ಟ್ ಮಾಡಿದೆ.
ಇದರಲ್ಲಿ ಕಾರ್ಮಿಕರ ನೇರ ಖಾತೆಗೆ ಹಣ ಆಗಿರ್ತಕ್ಕ ಜಮಾ ಆಗಿರ್ತಕ್ಕಂಥದ್ದು ಇಪ್ಪತ್ತೈದು ಪರ್ಸೆಂಟು ಇಲ್ಲ. ಇನ್ನು ಎಪ್ಪತ್ತೈದು ಪರ್ಸೆಂಟು ಈ ತರ ಕೋವಿಡ್ ಸಂದರ್ಭದಲ್ಲಿ ಒಂದಷ್ಟು ದುರುಪಯೋಗ ಮಾಡ್ಕೊಂಡಿದ್ದಾರೆ. ಅದಾದ ನಂತರ ಹಿಂದಿನ ಸರ್ಕಾರ ದುರುಪಯೋಗ ಮಾಡ್ತು ಅಂತೇಳಿ ಈ ಸರ್ಕಾರವನ್ನು ಅಧಿಕಾರಕ್ಕೆ ತಂದ್ರೆ ಇವರು ಅವರಿಗಿಂತ ಹೆಚ್ಚಿನ ದುರುಪಯೋಗ ಅಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಏನು ಎರಡ್ ಸಾವಿರದ ಆರರಲ್ಲಿ ಮಂಡಳಿ ರಚನೆ ಆಗ್ಬೇಕಾದ್ರೆ ಹನ್ನೊಂದು ಸೌಲಭ್ಯಗಳನ್ನ ಕೊಡಬೇಕು ಅಂತಕ್ಕಂಥದ್ದಿತ್ತು. ಶೈಕ್ಷಣಿಕ ಧನ ಸಹಾಯ, ಮದುವೆ ಧನ ಸಹಾಯ, ಅಂತಿಮ ಸಂಸ್ಕಾರ, ಹೆರಿಗೆ ಭತ್ಯ, ಪಿಂಚಣಿ, ಇದರಲ್ಲಿ ಬಹುತೇಕ ಇಂಪ್ಲಿಮೆಂಟ್ ಮಾಡಿದರೆ ಫಲಾನುಭವಿಗಳಿಗೆ ತಲುಪಿಸುವಂತ ಕೆಲಸವನ್ನ ಮಾಡ್ತಾ ಇಲ್ಲ. ಸುಮ್ಮನೆ ಮೂಗತ್ರ ವಾಸನೆ ಹಿಡಿದು ವಾಸನೆ ಕುಡಿದು ಮನೆಗೆ ಹೋಗೋ ರೀತಿಯಲ್ಲಿ ಇವತ್ತು ಸೌಲಭ್ಯಗಳನ್ನ ಇದು ಮಾಡ್ತಾರೆ. ಅದರಲ್ಲಿ ಪ್ರಮುಖವಾಗಿ ಬೇಕಾಗಿರ್ತಕ್ಕಂಥ ವಿಚಾರ ವಸತಿ. ಇವತ್ತು ಇವತ್ತು ಕರ್ನಾಟಕದ ಏನು ರಾಜೀವ್ ಗಾಂಧಿ ವಸತಿ ನಿಗಮ ಮಂಡಳಿ ಏನ್ ಹೇಳ್ತಾ ಇದೆ, ಕರ್ನಾಟಕದಲ್ಲಿ ಐವತ್ತು ಲಕ್ಷ ಕುಟುಂಬಗಳಿಗೆ ನಿವೇಶನ ಇಲ್ಲ ಅಂತಕ್ಕಂಥ ವರದಿಯನ್ನ ಕೊಡ್ತಾ ಇದೆ. ಐವತ್ತು ಲಕ್ಷ ಕುಟುಂಬಗಳ ವರದಿಯಲ್ಲಿ ಇವತ್ತು ಬಹುತೇಕ ಕಟ್ಟಡ ಕಾರ್ಮಿಕರು ಇರೋದ್ರಿಂದ ಮಂಡಳಿ ಎರಡ್ ಸಾವಿರದ ಆರರಿಂದ ಇಲ್ಲಿವರೆಗೆ ಸ್ಥಾಪನೆ ಆಗಿ ಸುಮಾರು ಹದಿನೆಂಟು ವರ್ಷಗಳು ಕಳೀತಾ ಬಂದ್ರುವೆ ಒಬ್ಬರಿಗೂ ಒಂದು ವಸತಿ ಯೋಜನೆಯನ್ನ ರೂಪಿಸಿಲ್ಲ. ಅದ್ರ ಬದಲಿಗೆ ಮನ್ ಈಗ ಆಲ್ರೆಡಿ ಏನು ಮಾಂತೇಶ್ ಅವರು ಹೇಳಿದಾಗೆ ಅದರೊಟ್ಟಿಗೆ ಸ್ಲಮ್ಗಳಿಗೆ ಐನೂರ ಐವತ್ತು ರೂಪಾಯಿ ಕೋಟಿಯನ್ನ ಕೊಟ್ಟಿದ್ದಾರೆ ಸಾಲವಾಗಿ. ಆದ್ರೆ ಅದನ್ನ ನಾವು ಹೋರಾಟ ಮಾಡಿ ವಜಾ ಮಾಡಿದ್ವಿ. ಅದನ್ನ ವಾಪಸ್ ಪಡಿಬೇಕು ಅಂತೇಳಿ ಇದುವರೆಗೂ ಮಾಡ್ತಾ ಇದ್ವಿ, ಅಲ್ಲಿಂದ ವಾಪಸ್ ಹಣ ಪಡೆದಿಲ್ಲ. ಇಂತಹ ಅವೈಜ್ಞಾನಿಕ ನೀತಿಗಳು ಇವತ್ತು ಕಟ್ಟಡ ಕಾರ್ಮಿಕರು ಒಂದು ನಿವೇಶನ ಕಟ್ಟಿ ಮನೆ ಕಟ್ಟುವಂತ ತೀರ್ಮಾನ ತಗೊಂಡಿದ್ರೆ ನಾವೆಲ್ಲ ಸ್ವಾಗತವನ್ನ ಮಾಡ್ತಾ ಇದ್ವಿ. ಅದ್ರ ಬದಲಿಗೆ ಇನ್ನೂ ಹಲವಾರು ಯೋಜನೆಗಳು, ಕಿಟ್ಟು ಬೇಡ ಅಂತ ಹೇಳ್ತಿದ್ವಿ, ಕಾರ್ಮಿಕರಿಗೆ ಬೇಕಾಗಿಲ್ಲ ಕಿಟ್ಟು, ಇನ್ನು ಕಂಡಂಗೆ ಆಲ್ರೆಡಿ ಬಿದ್ದಿರೋ ಅದನ್ನ ಸುಮಾರು ಎಂಟುನೂರು ಒಂಬೈನೂರು ಕೋಟಿಗೆ ಖರೀದಿ ಮಾಡಿದ್ದಾರೆ. ಅಥವಾ ಹೈಕೋರ್ಟ್ ಏನು ಆರೋಗ್ಯದ ಬಗ್ಗೆ ಗಮನ ಕೊಡಿ ಅಂತ ಒಂದೇ ಒಂದು ಕಾಪಿ ಒಂದು ಸಾಲ ಹಾಕಿದೆ ಕೋವಿಡ್ ಸಂದರ್ಭದಲ್ಲಿ ಆರೋಗ್ಯ ಕಾಪಾಡಬೇಕು ಅಂತ. ಅದನ್ನೇ ದುರುಪಯೋಗ ಮಾಡಿಕೊಂಡು ಆರೋಗ್ಯ ತಪಾಸಣೆಗೆ ಅಂತ ಐನೂರ ಐವತ್ತು ಕೋಟಿ ರೂಪಾಯಿನ ರಿಲೀಸ್ ಮಾಡಿದ್ದಾರೆ. ಮೊನ್ನೆ ಸಿದ್ದರಾಮಯ್ಯನವ್ರಿಗೂ ನಾವು ಪತ್ರ ಬರೆದಿದ್ವಿ, ಇದು ಅವೈಜ್ಞಾನಿಕ ನೀತಿ. ಹಲವಾರು ಪ್ರಾಥಮಿಕ ಆರೋಗ್ಯ ಕೇಂದ್ರಗಳಿದಾವೆ, ಜಿಲ್ಲಾ ಆಸ್ಪತ್ರೆಗಳಿದಾವೆ, ಅಥವಾ ನಮ್ಮ ದೊಡ್ಡ ದೊಡ್ಡ ರಾಜ್ಯ ಸರ್ಕಾರದ ಅಧೀನದಲ್ಲಿ, ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬೇಕಾದ ಹಾಸ್ಪಿಟಲ್ ಇದ್ದಾವೆ. ಅಲ್ಲಿಂದ ತಪಾಸಣೆ ಮಾಡಿಸಿದ್ರೆ ಇಲ್ಲ, ಇವರು ಖಾಸಗಿ ಕಂಪನಿಗೆ ಕೊಡ್ತಾರೆ. ಖಾಸಗಿ ಕಂಪನಿ ಮುಖಾಂತರದಿಂದನೇ ಅವು ಕಟ್ಟಡ ಕಾರ್ಮಿಕ ಆರೋಗ್ಯ ತಪಾಸಣೆಗೆ ಲಂಚ ಕೊಡ್ತಾರೆ. ಆ ಖಾಸಗಿ ಹಾಸ್ಪಿಟಲ್ ಅವ್ರು ನಿಮ್ಗೆ ಅಕ್ಕಿ ಕೊಡ್ತೀವಿ, ಬೇಳೆ ಕೊಡ್ತೀವಿ, ಎಣ್ಣೆ ಕೊಡ್ತೀವಿ, ಇಲ್ಲ ನಿಮ್ಗೆ ಕಾರ್ಡ್ ವಜಾ ಮಾಡ್ತೀವಿ, ನಿಮ್ಗೆ ಸೌಲಭ್ಯ ಕೊಡಲ್ಲ, ಈ ತರ ಬೆದರಿಕೆ ಹಾಕಿ ಮಂಜೂರಾಗಿರೋ ಹಣ ಖರ್ಚನ್ನ ಇವತ್ತು ಮಾಡಿಸ್ಲಿಕ್ಕೆ ಮಂತ್ರಿಗಳು ಮುಂದೆ ನಿಂತಿದ್ದಾರೆ. ಇಂತಹ ಹಲವಾರು ನೀತಿಗಳ ನಾವು ವಿರೋಧ ಮಾಡಿದ್ರೆ ಏನೂ ಗೊತ್ತಿಲ್ಲದೆ ರೀತಿಯಲ್ಲಿ ಅವ್ರ ಕೆಲಸವನ್ನ ಮುಂದುವರಿಸುತ್ತಿದ್ದಾರೆ. ಉದಾಹರಣೆಗೆ ನೋಡ್ರಿ, ಇಲ್ಲಿ ದೇವರಾಜ್ ಅಂತ ಒಬ್ಬ ಕಾರ್ಮಿಕ ಸತ್ತೋಗಿ ಎರಡು ವರ್ಷ ಆಗಿದೆ. ಈತನಿಗೆ ಅವರ ಮರಣ ಪರಿಹಾರ ಕೊಡಬೇಕು ಅಂತ ಹೇಳಿ ಮಂಜೂರಾಗಿ ಒಂದು ವರ್ಷ ಕಳೆದಿದೆ. ಈಗಿನ ಸಿ ಒ ಒಂದೇ ಒಂದೇ ಒಂದು ವಿಡಿಯೋ ಕಾನ್ಫರೆನ್ಸ್ ಮಾಡಿ ಇವರು ಕುಟುಂಬ ಕಾರ್ಡ್ ಯೋಜನೆಯಲ್ಲಿ ಇವ್ರ ಹೆಸರಿಲ್ಲ, ಹಾಗಾಗಿ ಇದನ್ನ ವಾಪಸ್ ತಪಾಸಣೆ ಮಾಡಿ ಅಂತ. ಮೊದಲನೇದಾಗಿ ಕಾರ್ಮಿಕ ನಿರೀಕ್ಷಕರು ನೋಂದಾವಣೆ ಮಾಡ್ತಾರೆ, ಕಾರ್ಮಿಕ ನಿರೀಕ್ಷಕರಿಗೆ ಅರ್ಜಿ ಹಾಕ್ತಾರೆ, ತಪಾಸಣೆ ನಡೆಸ್ತಾರೆ, ಅವ್ನು ಕಾರ್ಮಿಕ ಅಂತ ಪ್ರೂವ್ ಆದ್ಮೇಲೆ ಸ್ಯಾಂಕ್ಷನ್ ಮಾಡ್ತಾರೆ. ಸ್ಯಾಂಕ್ಷನ್ ಆದ್ಮೇಲೆ ಮತ್ತೆ ವಾಪಸ್ ಕಳಿಸೋಂತ ವಿಧಾನ, ಮತ್ತೆ ಇನ್ಸ್ಪೆಕ್ಷನ್ ಮಾಡಿ ಅಂತ. ಎರಡು ವರ್ಷ ಆಗಿದೆ. ಅದು ಮಣ್ಣಲ್ಲಿ ಊತು ಮೂಳೆನೂ ಸಹ ಕೆದರಿ ತಿಂದೋಗಿದೆ. ಈಗ ರೀ ಇನ್ಸ್ಪೆಕ್ಷನ್ ಮಾಡಿ ಅಂತ ಹಾಕ್ತಾರೆ. ಇಂಥವು ಸಾವಿರಾರು ಜನ ಕಾರ್ಮಿಕರಿಗೆ ಶೈಕ್ಷಣಿಕ ಧನ ಸಹಾಯ ಇರ್ಬೋದು, ಮದುವೆ ಧನ ಸಹಾಯ ಇರ್ಬೋದು, ಮರಣ ಸಹಾಯಧನ ಇರ್ಬೋದು, ಹೆರಿಗೆ ಭತ್ಯೆ ಸಹಾಯಧನ ಇರ್ಬೋದು, ಸಾವಿರಾರು ಅರ್ಜಿಗಳನ್ನ ವಾಪಸ್ ಹಾಕಿ ಆಮೇಲೆ ರಿಜೆಕ್ಟ್ ಮಾಡಿ ಕೊಡದಂಗೆ ಮಾಡ್ತಾ ಇದ್ದಾರೆ. ಇದು ವ್ಯವಸ್ಥಿತವಾಗಿ ಕಾರ್ಮಿಕರಿಗೆ ಸೌಲಭ್ಯವನ್ನು ವಂಚನೆ ಮಾಡಬೇಕು ಅಂತಕ್ಕಂಥ ತೀರ್ಮಾನವನ್ನು ಇವತ್ತು ಮಂಡಳಿ ಮತ್ತು ಮಂತ್ರಿಗಳು ಮಾಡಿದ್ದಾರೆ. ಇದ್ರ ವಿರುದ್ಧ ವ್ಯಾಪಕವಾಗಿರ್ತಕ್ಕಂಥ ಪ್ರಚಾರ ಮತ್ತು ಒಂಬತ್ತನೇ ತಾರೀಕು ನಡೆಯತಕ್ಕಂಥ ಹೋರಾಟದಲ್ಲಿ ಕಾರ್ಮಿಕ ಸಂಘಟನೆಗಳು ಅವೇರ್ನೆಸ್ ಮೂಡಿಸಿ ಈ ಎಲ್ಲ ಏನ್ ತೀರ್ಮಾನ ತಗೊಂಡಿದ್ದಾರೆ ಅದನ್ನು ವಜಾಗೊಳಿಸಿ, ಏನು ಮೂಲ ಸಾವಿರದ ಒಂಬೈನೂರ ತೊಂಬತ್ತಾರರ ಏನು ಹೈಕೋರ್ಟ್ ಸುಪ್ರೀಂ ಕೋರ್ಟ್ ಆದೇಶದ ಪ್ರಕಾರ ಸೌಲಭ್ಯಗಳಿಗೆ ನೇರವಾಗಿ ಖಾತೆ ಕೊಡಬೇಕು ಅಂತಿದೆ. ಇತರೆ ಸಾಮಾಜಿಕ ಸೌಲಭ್ಯಗಳಿಗೆ ಕೇವಲ ಐದರಿಂದ ಹತ್ತು ಪರ್ಸೆಂಟ್ ಅಷ್ಟೇ ಖರ್ಚು ಮಾಡಬೇಕು ಅಂತಿರೋದು. ಇಲ್ಲಿ ನಮ್ಮ ಮಂಡಳಿ ಸದಸ್ಯರಿದ್ದಾರೆ, ನಮ್ಮ ಶ್ಯಾಮನ್ ರೆಡ್ಡಿ ಅವರು ಮಾತಾಡ್ತಾರೆ. ಅವರು ಅವ್ರ ಹಿಂದೆ ಎರಡು ಸಾರಿ ಬೋರ್ಡ್ ಮೆಂಬರ್ ಆಗಿದ್ದಂಥವ್ರು. ಅವರೆಲ್ಲ ಬಹಳ ಒತ್ತಾಯ ಮಾಡಿ ಪ್ರಾಮಾಣಿಕ ಕೆಲಸ ಮಾಡಿದಾಗ ಒಂದು ಸ್ಟಾರ್ಟಿಂಗ್ ಸೌಲಭ್ಯಗಳು ಸಿಕ್ಕಿದೆ. ಆದ್ರೆ ಇತ್ತೀಚೆಗೆ ನಮ್ಮ ಎನ್ ಪಿ ಸ್ವಾಮಿ ಅವರು, ಅವರು ಮಂಡಳಿ ಸದಸ್ಯರಾಗಿದ್ದಂಥವ್ರು, ಅವರೆಲ್ಲ ಬಹಳಷ್ಟು ಹೋರಾಟ ಮಾಡಿದ್ರು. ಅವ್ರನ್ನೂ ಮೀರಿ ಇವತ್ತು ಭ್ರಷ್ಟಾಚಾರದ ನಡೆಯಲ್ಲಿ ಹೋಗ್ತಕ್ಕಂಥದ್ದನ್ನ ನಮ್ಮ ಎ I T C ಸಂಘಟನೆ ತೀವ್ರವಾಗಿ ಖಂಡಿಸುತ್ತೆ ಅಂತ ಹೇಳಿ ನಾನು ಮುಂದಕ್ಕೆ ಮಾತಾಡಲಿಕ್ಕೆ ಅವಕಾಶ ಮಾಡ್ತೀನಿ.
ಸಂಗಾತಿಗಳೇ, ಈಗಾಗಲೇ ಎರಡು ಸಂಘಟನೆಗಳ ಮುಖಂಡರು ವಿಸ್ತಾರವಾಗಿ ಹೇಳಿದ್ದಾರೆ. ನಾವು ಕೂಡ ಹಿಂದೆ ಮಂಡಳಿಯ ಸದಸ್ಯರಾಗಿರುವಾಗ ದೊಡ್ಡಬಳ್ಳಾಪುರದಲ್ಲಿ ಇದೇ ರೀತಿಯ ಒಂದು ಟ್ರೈನಿಂಗ್ ಪ್ರೋಗ್ರಾಮ್ ಸೆಂಟರ್ ಮಾಡಬೇಕು, ಅದಕ್ಕೆ ನಾನ್ನೂರ ಹದಿನೈದು ಕೋಟಿ ರೂಪಾಯಿಗಳ ಅಂದಾಜು ವೆಚ್ಚವನ್ನು ಮಾಡಿರುವಾಗಲೂ ಕೂಡ ಸಮಗ್ರವಾದ ತನಿಖೆಯನ್ನು, ಸ್ಥಳ ಪರಿಶೀಲನೆ ಮಾಡಿ ಇದು ಸೂಕ್ತನ ಅಲ್ವಾ, ಮತ್ತೆ ಇದನ್ನ ಪ್ರತಿ ಜಿಲ್ಲೆ ಜಿಲ್ಲೆಗೂ ತೆಗೆದುಕೊಂಡು ಹೋಗುವಂತ ಅವಶ್ಯಕತೆ ಇದೆಯಾ? ಎಲ್ಲ ಜಿಲ್ಲೆಗಳಲ್ಲೂ ಕೂಡ ಕಟ್ಟಡ ಕಾರ್ಮಿಕರ ಮಕ್ಕಳು ವಿವಿಧ ವಿಭಾಗದ ಶಾಲೆಗಳಲ್ಲಿ ಆಲ್ರೆಡಿ ಓದ್ತಾ ಇದ್ದಾರೆ ಮತ್ತು ಓದುವಂತ ವಸತಿ ಶಾಲೆಗಳು ಕೂಡ ಇದ್ದಾವೆ. ಈಗ ಮೊರಾರ್ಜಿ ವಸತಿ ಶಾಲೆಗಳನ್ನ ನೂರು ವಸತಿ ಶಾಲೆಗಳನ್ನ ಮಾಡ್ತೀವಿ ಅಂತ ಹೇಳಿ ಸರ್ಕಾರ ಈಗಾಗಲೇ ತೀರ್ಮಾನ ಕೂಡ ಮಾಡಿದೆ. ಅದೇ ರೀತಿಯಲ್ಲಿ ಇವತ್ತು ಬರೀ ಕಟ್ಟಡಗಳನ್ನ ಕಟ್ತೀವಿ, ಅದರ ಉಪಯೋಗವನ್ನ ಬೇರೆಯವರಿಗೆ ಕೊಡ್ತೀವಿ, ಮೇಂಟೆನೆನ್ಸ್ ಬೇರೆಯವರಿಗೆ ಕೊಡ್ತೀವಿ ಅಂತ ಹೇಳಿದ್ರೆ ನಾಳೆ ಕಟ್ಟಡ ಮಾತ್ರ ಉಳ್ಕೊಳ್ಳುತ್ತೆ, ಟ್ರೈನಿಂಗ್ ಪ್ರೋಗ್ರಾಮ್ ಯಾರು ಕೊಡ್ತೀರಿ ಏನು ಅನ್ನೋದು ಉಳ್ಕೊಳ್ಳುತ್ತೆ. ಇನ್ನು ಸರ್ಕಾರ ಕೆಲವು ಕಾರ್ಮಿಕರಿಗೆ ಇತ್- ಇತ್ತೀಚೆಗೆ ನಮ್ಮ ಹೋರಾಟಗಳ ಮೂಲಕವಾಗಿ ಗಿಗ್ ವರ್ಕರ್ಸ್ಗೆ ಒಂದಷ್ಟು ಅನುಕೂಲ ಆಗಿದೆ. ಅದೇ ರೀತಿ ಡ್ರೈವರ್ಸು, ಕ್ಯಾಬ್ ಡ್ರೈವರ್ಸು, ಆಟೋ.
ಡ್ರೈವರ್ಸು, ಕ್ಲೀನರ್ಸು ಅವರೆಲ್ಲರಿಗೂ ಕೂಡ ಒಂದು ಆಧಾರದಲ್ಲಿ ಕಮಿಟಿಗಳನ್ನು ಕೂಡ ಮಾಡಿ ಅವರಿಗೆ ಬೆನಿಫಿಟ್ಸ್ ಅನ್ನು ಕೊಡೋದಕ್ಕೂ ಕೂಡ ಸರ್ಕಾರ ಮುಂದಾಗಿದೆ. ಮತ್ತು ಕಾರ್ಮಿಕರ ಕನಿಷ್ಠ ಕೂಲಿ ಕೂಡ ಸಮನ್ವಯ ಸಮಿತಿ ಮತ್ತು ಬೇರೆ ಜೊತೆ ಮಾಡಿ ಅದನ್ನು ಕೂಡ ಅಳವಡಿಸ್ತೀವಿ ಅಂತ ಹೇಳಿದ್ರು ಕೂಡ ಇವತ್ತು ಮಾಲೀಕರು ಅದನ್ನ ಕೋರ್ಟ್ಗೆ ಹೋಗುವಂತ ಮಟ್ಟಕ್ಕೂ ಕೂಡ ಇವತ್ತು ಇಳಿದಿದೆ. ಹಾಗೆ ಇವೆಲ್ಲವೂ ಕೂಡ ಏನು ಅಂತ ಹೇಳಿದ್ರೆ, ಕಾರ್ಮಿಕರು ಇರ್ತಕ್ಕಂಥ ಸೌಲಭ್ಯಗಳನ್ನ ಕಳಿಸ್ಕೊಳ್ಳೋದು ಒಂದ್ ಕಡೆ ಆದ್ರೆ, ಅವ್ರ ಮೇಲೆ ದಬ್ಬಾಳಿಕೆ ಮಾಡಿ ಏನು ನೀತಿಗಳಿದೆ ಅದನ್ನ ಮೇಲ್ಮಟ್ಟಕ್ಕೆ ತರೋದಾಗಿದೆ. ಈ ನಲವತ್ತು ಕಾರ್ಮಿಕ ಮಸೂದೆಗಳನ್ನು ನಾಲ್ಕು ಮಸೂದೆಗಳನ್ನು ಮಾಡಿ ಅದರಲ್ಲಿ ಕಟ್ಟಡ ಕಾರ್ಮಿಕರಿಗೂ ಕೂಡ ಅನ್ಯಾಯ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಮೊನ್ನೆ ಕೂಡ ಜೆ ಸಿ ಟಿ ಯು ಸಮನ್ವಯ ಸಮಿತಿ ಇವೆಲ್ಲ ಸೇರಿ ಒಟ್ಟಿಗೆ ರೈತರ ಸಂಘ, ವಿದ್ಯಾರ್ಥಿಗಳು ಕೂಡ ಈ ಒಂಬತ್ತನೇ ತಾರೀಕು ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಏನೋ ಒಂದು ಕಾರ್ಮಿಕ ವಿರೋಧ ನೀತಿಗಳಿದ್ದಾವೆ, ಅವುಗಳನ್ನ ತಡೆಗಟ್ಟಬೇಕು ಅಂತೇಳಿ ಇವತ್ತು ರಾಜ್ಯ ವ್ಯಾಪ್ತಿ ಮತ್ತು ರಾಷ್ಟ್ರ ವ್ಯಾಪ್ತಿ ಒಂಬತ್ತನೇ ತಾರೀಕಿನ ಈ ಮುಷ್ಕರಕ್ಕೆ ಅದು ಟೌನ್ ಹಾಲಿನ ಮೆರವಣಿಗೆ ಬಂದು ಫ್ರೀಡಂ ಪಾರ್ಕಲ್ಲಿ ಮೀಟಿಂಗ್ ಮಾಡಿ ಸರ್ಕಾರಕ್ಕೆ ಒಂದು ಮನವಿಯನ್ನು ಕೂಡ ಸಲ್ಲಿಸ್ತೀವಿ. ಬಹಳ ಮುಖ್ಯವಾಗಿ ಈ ಸಾವಿರದ ಚಿಲ್ಲರೆ ಕೋಟಿ ರೂಪಾಯಿಗಳನ್ನ ಈ ವಸತಿ ಶಾಲೆಗಳಿಗೆ ಅಂತೇಳಿ ಸ್ಯಾಂಕ್ಷನ್ ಮಾಡಿರೋದನ್ನ ರದ್ದು ಮಾಡಬೇಕು ಅಂತೇಳಿ ಬಹು ಮುಖ್ಯವಾದಂತಹ ಬೇಡಿಕೆ ಇಟ್ಕೊಂಡು ಹೋರಾಟಕ್ಕೆ ಮುಂದಾಗ್ತಾ ಇದ್ದೀವಿ.
ಆ, ಈಗ ಪ್ರಶ್ನೆ ಏನಂತ ನಮ್ಮ ಮಹಾಂತೇಶ್ ಅವರು ತುಂಬಾ ಅಚ್ಚುಕಟ್ಟಾಗಿ ನಮ್ಮ ಮುಂದೆ ಇಟ್ಟಿದ್ದಾರೆ. ಈಗ ಈ ವೆಲ್ಫೇರ್ ಸೆಸ್ ಇದೆಯಲ್ಲ, ವೆಲ್ಫೇರ್ ಸೆಸ್ ಬಂದು ಟ್ಯಾಕ್ಸ್ ಅಲ್ಲ. ವೆಲ್ಫೇರ್ ಸೆಸ್ ಒಂದು ಫೀಸ್ ತರ. ಯಾವ ತರ ಸ್ಕೂಲ್ ಫೀಸ್, ಕಾಲೇಜ್ ಫೀಸ್ ನಾವು ಕಟ್ತಾ ಇದೀವೋ, ಅದೇ ತರ welfare construction workers welfare cess ಬಂದು ಕಟ್ಟಡ ಕಾರ್ಮಿಕರ ಕಲ್ಯಾಣಕ್ಕೋಸ್ಕರ ಉಪಯೋಗಿಸಿದ ಫೀಸ್ ತರ ಅದು. ಆ ಫೀಸ್ನ ಬಂದು ಬೇರೆ ಯಾವ ಒಂದು ಇದಕ್ಕೂ ಯೂಸ್ ಮಾಡಬಾರ್ದು, ಆ ಕಟ್ಟಡ ಕಾರ್ಮಿಕರ ಕಲ್ಯಾಣಕ್ಕೋಸ್ಕರ ಯೂಸ್ ಮಾಡಬೇಕಂತ ಹಲವಾರು ಸುಪ್ರೀಂ ಕೋರ್ಟ್ ತೀರ್ಪುಗಳಿದೆ. ಆ ಸೆಂಟ್ರಲ್ ಗೌರ್ಮೆಂಟ್ ಬಂದು ಡೈರೆಕ್ಷನ್ ಕ್ಲಿಯರ್ ಕಟ್ ಆಗಿ ಕೊಟ್ಟಿದ್ದಾರೆ. ಈಗ ಮೊಟ್ಟ ಮೊದಲದಾಗಿ National Campaign Committee for Central Legislation for Construction Labour, ಈ ಕಟ್ಟಡ ಈ ಈ ಎರಡು ಕಾನೂನು ಬರೋದಕ್ಕೆ ಮೂಲ ಕಾರಣ ಆಗುತ್ತೆ ಈ ಒಂದು ರಾಷ್ಟ್ರೀಯ ಮಟ್ಟದ ಪ್ರಚಾರ. ಆ, ಎರಡು ಸಾವಿರ ಹನ್ನೆರಡರಲ್ಲಿ ಸುಪ್ರೀಂ ಕೋರ್ಟ್ನಲ್ಲಿ ಒಂದು ಕೇಸ್ ಫೈಲ್ ಮಾಡಿದ್ರು. ಆ ಕೇಸ್ನಲ್ಲಿ ಆ ಈ ಹಣನ, ಈ ವೆಲ್ಫೇರ್ ಸೆಸ್ನ ಬಂದು ಕಟ್ಟಡ ಕಾರ್ಮಿಕರ ಕಲ್ಯಾಣಕ್ಕೋಸ್ಕರನೇ ಬಂದು ಉಪಯೋಗಿಸ ಯೂಸ್ ಮಾಡಬೇಕು ಅಂತ ಸುಪ್ರೀಂ ಕೋರ್ಟ್ ಬಂದು ತೀರ್ಮಾನ ತೀರ್ಪು ಕೊಟ್ಟಿದೆ.
ಅದು ಬಿಟ್ಟು ಸ ಏಳು ಎರಡು ಎರಡು ಸಾವಿರದ ಹನ್ನೆರಡನಲ್ಲಿ ಏಳು ಎರಡು ಎರಡು ಸಾವಿರದ ಹನ್ನೆರಡನಲ್ಲಿ N C C C L, ಅದೇ National Campaign Committee versus Union of India, ಕೇಂದ್ರ ಸರ್ಕಾರಕ್ಕೆ ಅಗೇನ್ಸ್ಟ್ ಆಗಿ ಒಂದು ಕೇಸ್ ಫೈಲ್ ಮಾಡಿದ್ವಿ. ಆ ಕೇಸ್ನಲ್ಲಿ ಬಂದು ಈ ಹಣ, ವೆಲ್ಫೇರ್ ಹಣ, ವೆಲ್ಫೇರ್ ಸೆಸ್ ಹಣ ಬೇರೆ ಆ, ರೀತಿನಲ್ಲಿ ಸರ್ಕಾರ ಯೂಸ್ ಮಾಡಬಾರ್ದು. ಅದು ಸ್ಟೇಟ್ ಗೌರ್ಮೆಂಟ್ ಆಗಲಿ, ಇಲ್ಲ ಬೇರೆ ಯಾವ ಯೂನಿಯನ್ ಸರ್ಕಾರಗಳಾಗಲಿ, ಆ, ಇಲ್ಲ ಯೂನಿಯನ್ ಟೆರಿಟರಿ ಸರ್ಕಾರಗಳಾಗಲಿ ಯೂಸ್ ಮಾಡಬಾರ್ದು ಅಂತ ಅಲ್ಲಿನೂ ಬಂದು ಸುಪ್ರೀಂ ಕೋರ್ಟು ಆ, ತುಂಬಾ ಅಚ್ಚುಕಟ್ಟಾಗಿ, ಕ್ಲಿಯರ್ ಕಟ್ ಆಗಿ ಆ ತೀರ್ಪು ಕೊಟ್ಟಿದೆ. ಆಮೇಲೆ seven six two thousand sixteen ಅಲ್ಲಿ, ಏಳು ಆರು ಎರಡ್ ಸಾವಿರದ ಹದಿನಾರನಲ್ಲಿ, ಯೂನಿಯನ್ ಗೌರ್ಮೆಂಟ್, ನಮ್ಮ ಕೇಂದ್ರ ಸರ್ಕಾರ ಬಂದು ಬೈಂಡಿಂಗ್ ಡೈರೆಕ್ಷನ್ಸ್, ಈ ಹಣನ ಬೇರೆ ಯಾವ ರೀತಿಯಲ್ಲೂ ಯೂಸ್ ಮಾಡಬಾರ್ದು ಅಂತ ಕೇಂದ್ರ ಸರ್ಕಾರನೇ ಬಂದು ಎಲ್ಲ ರಾಜ್ಯ ಸರ್ಕಾರಗಳಿಗೆ ಕ್ಲಿಯರ್ ಕಟ್ ಆಗಿ ಡೈರೆಕ್ಷನ್ ಕೊಟ್ಟಿದೆ. ಆ ಉದಾ ಇಂಗ್ಲಿಷ್ನಲ್ಲಿದೆ, ಓದ್ತೀನಿ. Now therefore, in exercise of the powers conferred on central government, the Ministry of Labour and Employment directs all the state governments and U T administration not to spend cess fund for construction of buildings for schools, construction of funds for schools ಅಂತ, hospitals, training centers, labour sheds cum night shelter, waiter hall, hostels, etcetera. ಇದೆಲ್ಲ ಬಂದು ಹಣ ಖರ್ಚು ಮಾಡಬಾರ್ದು ಅಂತ ಕೇಂದ್ರ ಸರ್ಕಾರನೇ ತುಂಬಾ ಕ್ಲಿಯರ್ ಆಗಿ ಏಳು ಆರು ಎರಡ್ ಸಾವಿರದ ಹದಿನಾರರಲ್ಲಿ ಡೈರೆಕ್ಷನ್ ಕೊಟ್ಟಿದೆ. ಆಮೇಲೆ ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಹದಿನೆಂಟನಲ್ಲಿ ಅದೇ N C C L versus Union of India, ಆ ಕೇಂದ್ರ ಸರ್ಕಾರಕ್ಕೆ ಅಗೇನ್ಸ್ಟ್ ಆಗಿ ಒಂದು ಕೇಸ್ನಲ್ಲಿ ಆ ಜಸ್ಟಿಸ್ ಮದನ್ ಲೋಕರ್ ಲೋಕರು, ಜಸ್ಟಿಸ್ ದೀಪಕ್ ಗುಪ್ತಾ ಅವ್ರೇನು ಒಂದು ತೀರ್ಪು ಕೊಟ್ಟಿದ್ದಾರೆ ಅಂದ್ರೆ, ಈ ಹಣನ ಬಂದು ಬೇರೆ ಆ, ಅದೇ ನಾ ಬೇರೆ ಏನಿದ್ರಲ್ಲ, ಸ್ಕೂಲ್ ಆಗಿರ್ಲಿ, ಹಾಸ್ಟೆಲ್ ಆಗಿರ್ಲಿ, ಎಲ್ಲ ಯೂಸ್ ಮಾಡಬಾರ್ದು. ಆ ತರ ಅವ್ರು ಯೂಸ್ ಮಾಡಿದ್ರೆ ಹಣನ ಬಂದು ಅವ್ರು ವಾಪಸ್ಸು ವೆಲ್ಫೇರ್ ಸೆಸ್ ಫಂಡ್ಗೆ ವಾಪಸ್ ಮಾಡಬೇಕು, ವಾಪಸ್ ಕೊಡಬೇಕು ಅಂತ. ಈಗ ನಮ್ಮ ಆ, ನಾಯಕರು ಹೇಳಿದ್ರಲ್ಲ, ಆ ಐನೂರ ಐವತ್ತು ಕೋಟಿ ರೂಪಾಯಿನ ಬಂದು ಸ್ಲಮ್ ಬೋರ್ಡ್ ಕೊಟ್ಟಿದ್ದಾರೆ ನಮ್ಮ ವೆಲ್ಫೇರ್ ಫಂಡ್. ಕಾನೂನು ಪ್ರಕಾರ ನೋಡಿದ್ರೆ ಆ ಐನೂರ ಐವತ್ತು ಕೋಟಿ ರೂಪಾಯಿನ ಬಂದು ಅವರು ವೆಲ್ಫೇರ್ ಫಂಡ್ಗೆ ವಾಪಸ್ ಕೊಡಬೇಕಾಗಿದೆ. ಆ ತರ ತೀರ್ಪನ್ನು ಬಂದು ಜಸ್ಟಿಸ್ ಮದನ್ ಲೋಕುರ್ ಅಂಡ್ ಜಸ್ಟಿಸ್ ದೀಪಕ್ ಗುಪ್ತಾ ಅವರು ಹತ್ತೊಂಬತ್ತು ಮೂರು ಎರಡ್ ಸಾವಿರದ ಹದಿನೆಂಟನಲ್ಲಿ ಕೊಟ್ಟಿದ್ದಾರೆ. ಆಮೇಲೆ ಇಪ್ಪತ್ತೆರಡು ಮೂರು ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ the union government again issued binding directions prohibiting state governments, territories from framing frivolous welfare schemes. ಅವ್ರು ನೋಡಿ, ಕೇಂದ್ರ ಸರ್ಕಾರ ಹೇಳಿದೆ ಫ್ರಿವಲಸ್ ವೆಲ್ಫೇರ್ ಸ್ಕೀಮ್ಸ್.
ಫ್ರೇಮ್ ಮಾಡಿ ಅದಕ್ಕೆ ಹಣನ ಖರ್ಚು ಮಾಡಬಾರ್ದು ಅಂತ ಆ ತೀರ್ಮಾನ ಇದೆ. ಈಗ ಇದೆಲ್ಲ ಏನ್ ತೋರಿಸ್ತಾ ಇದೆ ಅಂದ್ರೆ, ಕ್ಲಿಯರ್ ಕಟ್ ಆಗಿ ಇವರು ಬಿಲ್ಡಿಂಗ್ ಆಗಿರ್ಲಿ, ಸಾರಿ, ಸ್ಕೂಲ್ಸ್ ಆಗಿರ್ಲಿ, ಹಾಸ್ಟೆಲ್ ಆಗಿರ್ಲಿ ಯೂಸ್ ಮಾಡಬಾರ್ದು ಅಂತ ಒಂದು ಸುಪ್ರೀಂ ಕೋರ್ಟ್ ತೀರ್ಪುಗಳಿದೆ, ಡೈರೆಕ್ಷನ್ಸ್ ಇದೆ. ಆದ್ರೂ ಒಂದು ಹನ್- ಹನ್ನೆರಡು ಎರಡು ಸಾವಿರ ಇಪ್ಪತ್ತ್ ಮೂರನಲ್ಲಿ ಒಂದು ಎರಡು ಎರಡ್ ಸಾವಿರದ ಇಪ್ಪತ್ತ್ ಮೂರನಲ್ಲಿ ಕೇಂದ್ರ ಸರ್ಕಾರ ಅವರು ಮಾಡಿರುವ ಇದು ಕಾನೂನಲ್ಲಿ ಅವರು ಇದು ಮಾಡಿಲ್ಲ, ದಯವಿಟ್ಟು ನೋಟ್ ಮಾಡ್ಕೊಳ್ಳಿ, ಕಾನೂನು ಅಮೆಂಡ್ಮೆಂಟ್ ಮಾಡಿಲ್ಲ. ಏನ್ ಮಾಡಿದ್ದಾರೆ ಅಂದ್ರೆ,
ಟೈಮ್ ಟೈಮ್ ಇದೆ, ನಾವು ಇಪ್ಪತ್ತು ನಿಮಿಷ ಲೇಟಾಗಿ ಸ್ಟಾರ್ಟ್ ಮಾಡಿದ್ದೀವಿ ಅದಕ್ಕೆ.
ಆ, ಕೇಂದ್ರ ಸರ್ಕಾರ ಕಾನೂನು ಅಮಲ್ ಮಾಡಿಲ್ಲ, ಬಟ್ ಒಂದು ತೀರ್ಮಾನ ಮಾಡಿ ಈ ಹಣನ ಬಂದು ಆ special educational institutions, training centres, ಈ ಈ ಕನ್ಸ್ಟ್ರಕ್ಷನ್ ವರ್ಕರ್ ಮಕ್ಕಳಿಗೆ ಸ್ಕೂಲ್ಸ್ ಕಟ್ಟಬಹುದು ಅಂತ ಒಂದು ತೀರ್ಮಾನ ಬಂದು ಕೇಂದ್ರ ಸರ್ಕಾರ ಮಾಡಿದೆ. ಕಾನೂನು ಅಮೆಂಡ್ ಮಾಡಿಲ್ಲ, ಏನಿಲ್ಲ, ಬಟ್ ಒಂದು ಡೈರೆಕ್ಷನ್ ಕೊಟ್ಟಿದ್ದಾರೆ. ಯಾವಾಗ ಅಂತಂದ್ರೆ ಒಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ ಮೂರನಲ್ಲಿ. ಬಟ್ ಇದು ಕಾನೂನು ಅಗೇನ್ಸ್ಟ್ ಆಗಿದೆ, ವಿರೋಧವಾಗಿದೆ. ಇದನ್ನ ನಾವು ಅಪೋಸ್ ಮಾಡ್ತಾ ಇದೀವಿ. ಇದನ್ನ ಅಪೋಸ್ ಮಾಡಿ ನಾವು ಒಂದು ದೊಡ್ಡ ರೀತಿಯಲ್ಲಿ ಹೋರಾಟ ಮಾಡೋಣ ಅಂದ್ವಿ. ಆ ಒಂಬತ್ತನೇ ತಾರೀಕು ನಡೀತಾ ಇರುವ ಆ ಆಲ್ ಇಂಡಿಯಾ ಹೋರಾಟದಲ್ಲಿನೂ ಈ ಬೇಡಿಕೆಗಳಿಟ್ಟು ನಾವು ಹೋರಾಟ ಮಾಡ್ತೀವಿ ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ನಮಸ್ಕಾರ. ಆ, ಒಂದು ಇವಾಗ ನಮಗೆ ಈ ಒಂದು ಉದ್ದೇಶ ಏನಂತ ಹೇಳಿದ್ರೆ, ಕಟ್ಟಡ ಕಾರ್ಮಿಕರ ಕಲ್ಯಾಣ ಮಂಡಳಿ ಮಾಡುವಂತ ಉದ್ದೇಶ, ಅದನ್ನ ನಾವು ಹೋರಾಟ ಮಾಡಿದ್ದು ಕೂಡ ಕಟ್ಟಡ ಕಾರ್ಮಿಕರಿಗೆ ಸಾಮಾಜಿಕ ಭದ್ರತೆ ಸಿಗಬೇಕು ಅನ್ನುವಂಥ ಉದ್ದೇಶ. ಅದರಿಂದಲೇ ಇದು ಬೇಸಿಕ್ ಆಗಿ ಉದ್ದೇಶ ಅದೇ. ಆದ್ರೆ ಅಂದ್ರೆ ಏನಂದ್ರೆ ಅವ್ರಿಗೆ ಪಿ ಎಫ್ ಕೊಡಬೇಕು, ಇ ಎಸ್ I ಇರಲಿಲ್ಲ, ಇದನ್ನೆಲ್ಲ ಕೂಡ ಅವ್ರಿಗೆ ಸಾಮಾಜಿಕ ಭದ್ರತೆ ಬೇಕು ಅಂತ ಹೇಳಿ. ಆದ್ರೆ ಇವತ್ತು ಅದನ್ನ ಬಿಟ್ಟು ಬೇರೆ ಏನೇನ್ ಮಾಡ್ಬೇಕು, ಇವ್ರುಗಳು ದುಡ್ಡು ದೋಚೋದಕ್ಕೆ ಏನೇನ್ ಮಾಡ್ಬೇಕು ಅವ್ರಿಗೆಲ್ಲ ಕೂಡ ನಡೀತಾ ಇದೆ. ಒಂದ್ ಕಡೆ ನೋಡಿದ್ರೆ ಇವಾಗ ಈ ಹಿಂದಿನ ಸರ್ಕಾರದಲ್ಲಿ ತಗೊಂಡ್ರೆ ನಾವು ಬೇರೆ ಬೇರೆ ಅಂದ್ರೆ ಕಿಟ್ಗಳಿಗೆ ಬೇರೆ ಬೇರೆ ಕಿಟ್ಗಳ ಹೆಸರಲ್ಲಿ ಸಾವಿರಾರು ಕೋಟಿ ರೂಪಾಯಿ ವೆಚ್ಚ ಆಯ್ತು, ಸುಮ್ಮನೆ ವೇಸ್ಟ್ ಆಯ್ತು ಅದನ್ನ. ಈ ಸರ್ಕಾರದಲ್ಲೂ ಕೂಡ ಅದನ್ನೇ ಇವರು ಮುಂದುವರಿಸ್ಕೊಂಡು ಬರ್ತಾರೆ. ಅಂದ್ರೆ ಸರ್ಕಾರ ಬದಲಾದಾಗ ಕೂಡ ನೀತಿಗಳಂತೂ ಒಂದೇ ನೀತಿ ಇದೆ. ಅಂದ್ರೆ ಹೇಗಾದ್ರೂ ಮಾಡಿ ಇದರಲ್ಲಿರುವಂತ ದುಡ್ಡುಗಳನ್ನ ವೆಚ್ಚ ಮಾಡಬೇಕು, ಅದರಲ್ಲಿ ದುಡ್ಡು ಮಾಡಬೇಕು ಅಂತ ಮತ್ತು ಸ್ಪಷ್ಟವಾಗಿ ಕಾಣಿಸ್ತಾ ಇದೆ. ಆದ್ರಿಂದ ಈ ಒಂದು ಏನು ಒಂಬೈನೂರು ಕೋಟಿ ರೂಪಾಯಿವರೆಗೂ ನಾನೂರ ಮೂವತ್ತೈದು ಕೋಟಿ ರೂಪಾಯಿ ಎರಡು ಟ್ರೈನಿಂಗ್ ಸೆಂಟರ್ಸ್ಗಳಿಗೆ ಏನು ಇವರು ಕೊಟ್ಟಿದ್ದಾರೋ ಅದನ್ನು ಕೂಡ ಹಿಂಪಡಿಬೇಕು. ಅದೇ ತರದಲ್ಲಿ ನಾ ಹೆಚ್ಚು ಕಡಿಮೆ ನೈ ಐನೂರು ಕೋಟಿ ರೂಪಾಯಿ ಹೆಚ್ಚಾಗಿ ಇವರು ಒಂದು ಸ್ಲಮ್ ಬೋರ್ಡ್ ಕೊಟ್ಟಿರೋದನ್ನ ಹಿಂಪಡಿಬೇಕು. ಇನ್ನೊಂದು ತರದಲ್ಲಿ ನೋಡಿದ್ರೆ ಈಗ ಈ ಯಾವುದು ರೆಸಿಡೆನ್ಷಿಯಲ್ ಸ್ಕೂಲ್ಸ್ ಅಂತ ಹೇಳಿ ವಸತಿ ಶಾಲೆಗಳಿಗೆ ಕೊಟ್ಟಿರುವಂಥ ಅಮೌಂಟ್ಗಳನ್ನು ಕೂಡ ಇವರು ತಡೆ ಹಿಡಿಬೇಕು ಅಂತ ಹೇಳಿ. ವಸತಿ ಶಾಲೆಗಳನ್ನು ಮಾಡಬೇಕಾಗಿರೋದು, ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಮಾಡಬೇಕಾಗಿರೋದು ಸರ್ಕಾರದ ಕರ್ತವ್ಯ. ಸರ್ಕಾರ ಮಾಡ್ಬೇಕು ಅದನ್ನ. ನಮ್ಮ ದುಡ್ಡನ್ನು ತಗೊಂಡು ಮಾಡೋದಲ್ಲ. ಎಲ್ರಿಗೂ ಮಾಡ್ಕೊಡಿ. ಕಟ್ಟಡ ಕಾರ್ಮಿಕರ ಕಲ್ಯಾಣ, ಕಟ್ಟಡ ಕಾರ್ಮಿಕರ ಮಕ್ಳು ಮಕ್ಳಿಗೆ ಮಾತ್ರ ಯಾಕೆ ಮಾಡ್ತೀರಾ? ಎಲ್ಲ ಮಕ್ಳಿಗೂ ಮಾಡ್ಕೊಡಿ. ಏಳ್ನೂರು ಜನ ಮಕ್ಳಿಗೆ ಬಂದ್ರೆ ಸಾಕಾಗತ್ತ ಅದು? ಇಡೀ ನೀವು ಒಂದೊಂದು ಜಿಲ್ಲೆಗಳಲ್ಲಿ ನೀವು ಓಪನ್ ಮಾಡಿ ಎಲ್ರಿಗೂ ಕೊಡಿ. ಅದು ನಿಮ್ಮ ನಿಮ್ಮ ದುಡ್ಡಲ್ಲಿ ಮಾಡಿ, ಸರ್ಕಾರದ ದುಡ್ಡಲ್ಲಿ ಮಾಡಿ. ನಮ್ಮ ಕಟ್ಟಡ ಕಾರ್ಮಿಕರ ದುಡ್ಡನ್ನು ಯಾಕೆ ತಗೊಳ್ತೀರಾ? ಇದು ಇರೋದು ನಮ್ಗೆ ಪೆನ್ಷನ್ ಕೊಡೋದಕ್ಕೆ, ನಮ್ಮ ಕಾರ್ಮಿಕರಿಗೆ ಪೆನ್ಷನ್ ಕೊಡೋದಕ್ಕೆ, ನಮ್ಮ ಕಾರ್ಮಿಕರಿಗೆ ಆರೋಗ್ಯ ಕೊಡೋದಕ್ಕೆ, ಇದಕ್ಕೋಸ್ಕರ ಇರೋದು ಈ ದುಡ್ಡನ್ನ. ಈ ದುಡ್ಡನ್ನು ತಗೊಳ್ಳೋದು ನಿಮ್ಗೆ ಯಾರು ಕೊಟ್ಟಿರೋದು? ನೀವು ಕಸ್ಟೋಡಿಯನ್ ಅಷ್ಟೇ. ನೀವು ಬೋರ್ಡ್ ಅನ್ನೋದು ಕಸ್ಟೋಡಿಯನ್. ಈ ದುಡ್ಡು ಬಂದು ಕಟ್ಟಡ ಕಾರ್ಮಿಕರ ದುಡ್ಡು. ಅದನ್ನ ನೀವು ಮಾಡ್ಬೇಕಾ, ಅದನ್ನ ನೀವು ಸರಿಯಾಗಿ ಉಪಯೋಗಿಸ್ಬೇಕು. ಇಲ್ಲ ಅಂತಂದ್ರೆ ಕೇಳುವಂತ ಹಕ್ಕು ನಮ್ಮಂತ ಕಾರ್ಮಿಕ ಸಂಘಟನೆಗಳಿದೆ, ಅದನ್ನ ನಾವು ನಿಮ್ಗೆ ಕೇಳ್ತೀವಿ. ಇಷ್ಟನ್ನ ಹೇಳ್ತಾ ಇದ್ದೀವಿ. ಇದನ್ನ ಎಲ್ಲದನ್ನು ಇಟ್ಕೊಂಡು ಕೂಡ ಕೊನೆಗೆ ಏನ್ ಇನ್ನೊಂದು ಕೇಂದ್ರ ಸರ್ಕಾರ ಇವತ್ತೇನ್ ತಗೊಂಡ್ ಬರ್ತಾ ಇದೆ ಅಂತ ಹೇಳಿದ್ರೆ ಒಂದು ನೀತಿನ, ಅಂದ್ರೆ ಇವತ್ತು ಸೋಷಿಯಲ್ ಸೆಕ್ಯೂರಿಟಿ ಕೋಡ್ ಅಲ್ಲಿ ಏನ್ ಬದಲಾವಣೆ ತಗೊಂಡ್ ಬರ್ತಿದೆ, ಅದು ಕೂಡ ಈ ಕ ಈ ಕಟ್ಟಡ ಕಾರ್ಮಿಕರ ಕಾರ್ಮಿಕರಿಗೆ ಬಹಳ ಸಮಸ್ಯೆ ಆಗುತ್ತೆ. ಅದನ್ನು ಕೂಡ ವಿರೋಧಿಸ್ತಾ ಇದ್ದೀವಿ. ಇದೆಲ್ಲದನ್ನು ವಿರೋಧಿಸಿ ನಾವು ಒಂಬತ್ತನೇ ತಾರೀಕು central trade unions, all India central trade union, central trade unions ಅಖಿಲ ಭಾರತದ ಮುಷ್ಕರಕ್ಕೆ ಸಮ ಜನರಲ್ ಸ್ಟ್ರೈಕ್ಗೆ ಕಾಲ್ ಕೊಟ್ಟಿದೆ. ಅದರಲ್ಲಿ ನಾವು ಕೂಡ ನಮ್ಮ ಎಲ್ಲಾ ಸಂಘಟನೆಗಳು ಕೂಡ ಭಾಗವಹಿಸ್ತಾ ಇದ್ದೀವಿ. ಅವತ್ತು ಅದರಲ್ಲಿ ಭಾಗವಹಿಸ್ತೀವಿ. ಕೊನೆಗೆ ನೆಕ್ಸ್ಟ್ ಏನಂತ ಹೇಳಿದ್ರೆ, ಇದು ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರ ವಿರುದ್ಧ. ಆಮೇಲೆ ಇನ್ನೊಂದು ಕಟ್ಟಡ ಕಾರ್ಮಿಕರ ಕಲ್ಯಾಣ ನಿಧಿಯಲ್ಲಿ ಏನ್ ಇವರು ಮುಟ್ತಾ ಇದ್ದಾರೆ ಅದ್ರ ವಿರುದ್ಧ ಇನ್ನೂ ಕೂಡ ಈ ಒಂಬತ್ತನೇ ತಾರೀಕು ಮುಷ್ಕರ ಆದ್ಮೇಲೂ ಕೂಡ ನಾವು ಸತತವಾದ ಹೋರಾಟಗಳನ್ನ ಮಾಡ್ತೀವಿ ಅಂತ ಹೇಳ್ತಾ ನನ್ನ ಹೆಸರು ನನ್ನ ಒಂದು ಮುಗಿಸ್ತಾ ಮಾತನ್ನು ಮುಗಿಸ್ತಾ ಇದ್ದೀನಿ. ನನ್ನ ಹೆಸರು ಷಣ್ಮುಗಮ್ಮು, ಕರ್ನಾಟಕ ಸಂಯುಕ್ತ ಕಟ್ಟಡ ಕಾರ್ಮಿಕರ ಸಂಘಟ ಸಂಘ secretary, A U T C ಸಂಯೋಜನೆ. Thank you.
ನೋಂದಣಿ ಆಗಿರ್ತಕ್ಕಂಥದ್ದು ಕಟ್ಟಡ ಕಾರ್ಮಿಕರು ಮೂವತ್ತು ಲಕ್ಷ ಎಂಬತ್ತೇಳು ಸಾವಿರ ಅಂದ್ರೆ ಕಲ್ಯಾಣ ಮಂಡಳಿಯಲ್ಲಿ ನೋಂದಣಿ ಆಗಿರುವಂತದ್ದು. ಇದರಲ್ಲಿ ಬೋಗಸ್ ಅಂತ ಹೇಳಿ ಸುಮಾರು ಜನರನ್ನ ಅವ್ರು ಕೈ ಬಿಟ್ಟಿದ್ದಾರೆ. ನಾವು ಬೋಗಸ್ ಇರೋದನ್ನ ಕೈ ಬಿಡೋ ಸ್ವಾಗತ ಮಾಡ್ತೀವಿ. ಎರಡ್ ಸಾವಿರದ ಏಳರಿಂದ ಕಲ್ಯಾಣ ಮಂಡಳಿ ಆ ರಚನೆ ಆಗಿದೆ. ಒಟ್ಟು ಸಂಗ್ರಹ ಆಗಿರ್ತಕ್ಕಂಥ ಶುಲ್ಕ, ಸೆಸ್ ಸಂಗ್ರಹ ಆಗಿರುವಂತದ್ದು ಹನ್ನೆರಡು ಲಕ್ಷದ ಹನ್ನೆರಡು ಸಾವಿರದ ಏಳ್ನೂರ ಎಪ್ಪತ್ತೊಂದು ಕೋಟಿ ಎಪ್ಪತ್ತೇಳು ಲಕ್ಷ, ಹನ್ನೆರಡು ಸಾವಿರದ ಏಳ್ನೂರ ಎಪ್ಪತ್ತೊಂದು ಪಾಯಿಂಟ್ ಎಪ್ಪತ್ತೇಳು ಲಕ್ಷ ಇದು ಸೆಸ್ ಸಂಗ್ರಹ ಆಗಿರುವಂತದ್ದು. ಇದು ಬಡ್ಡಿ, ಇದನ್ನ ಡಿಪಾಸಿಟ್ ಮಾಡಿ ಸುಮಾರು ಐವತ್ತು ಬ್ಯಾಂಕ್ಗಳಲ್ಲಿ, ಐವತ್ತು ಬ್ರಾಂಚ್ಗಳಲ್ಲಿ ಬಡ್ಡಿ ಇಟ್ಟಿದ್ದಾರೆ, ಎಫ್ ಡಿ ಮಾಡಿದ್ದಾರೆ. ಅದ್ರ ಮೂಲಕ ಬಂದಿರುವಂತ ಬಡ್ಡಿ ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ಕೋಟಿ ಇಪ್ಪತ್ತೊಂಬತ್ತು ಪಾಯಿಂಟ್ ಐವತ್ಮೂರು ಕೋಟಿ, ನಾಲ್ಕು ಸಾವಿರದ ಇನ್ನೂರ ಇಪ್ಪತ್ತೊಂಬತ್ತು ಪಾಯಿಂಟ್ ಐವತ್ಮೂರು ಕೋಟಿ. ಇಲ್ಲಿ ತನಕ ಸೌಲಭ್ಯಗಳಿಗೆ ವಿತರಿಸಲಾಗಿರೋದು ವಿತರಿಸಲಾಗಿರೋದು ಅಂದ್ರೆ ಈ ಒಟ್ಟು ಹದಿನೆಂಟು ವರ್ಷದಲ್ಲಿ ಆರ್ ಸಾವಿರದ ಇನ್ನೂರ ತೊಂಬತ್ತೇಳು ಪಾಯಿಂಟ್ ನಲವತ್ತು ಕೋಟಿ.
ಇದರಲ್ಲಿ ಹಿಂದಿನ ಬಿಜೆಪಿ ಸರ್ಕಾರನ ವ್ಯಾಪಕ ಭ್ರಷ್ಟಾಚಾರ ಮಾಡಿ ಈ ಕೋವಿಡ್ ಟೈಮ್ ನಲ್ಲಿ ವ್ಯಾಪಕವಾದಂತ ಒಂದು ಮೂರ್ ಸಾವಿರ ಕೋಟಿ, ನಾಲ್ಕು ಸಾವಿರ ಕೋಟಿ ಖರ್ಚು ಮಾಡಿದ್ದಾರೆ ಬಿಜೆಪಿ ಸರ್ಕಾರದ. ಅದ್ರ ಬಗ್ಗೆ ತನಿಖೆ ಮಾಡ್ತಾ ಇಲ್ಲ. ನೀವು ಗಮನಿಸ್ಬೇಕು, ಇದೊಂದು ಅಂಶ ಗಮನಿಸ್ಬೇಕು. ಈ ರಾಜ್ಯ ಸರ್ಕಾರ ವಾಲ್ಮೀಕಿ ಹಗರಣದ ಬಗ್ಗೆ ತನಿಖೆ ನಡೀತಾ ಇದೆ, ಆಮೇಲೆ ಬೇರೆ ಬೇರೆ ಆರೋಗ್ಯ ಇಲಾಖೆಯಲ್ಲಿ ತನಿಖೆ ನಡೀತಾ ಇದೆ. ಆದ್ರೆ ಇದ್ರ ಬಗ್ಗೆ ತನಿಖೆ ನಡೀತಾ ಇಲ್ಲ. ಯಾಕಂದ್ರೆ ಶಿವರಾಮ್ ಹೆಬ್ಬಾರ್ ಒಂದ್ ಕಾಲ್ ಕಾಂಗ್ರೆಸ್ನಾಗ ಇಟ್ಟಿದ್ದಾರೆ. ಸೊ ಇದನ್ನ ಗಮನಿಸ್ಬೇಕು. ಶಿವರಾಮ್ ಹೆಬ್ಬಾರ್ ನಡೆದಂತ ಬಗ್ಗೆ ತನಿಖೆ ನಡಿಬೇಕು ಅಂತ ನಾವ್ ಹೇಳ್ತಾ ಇದ್ದೀವಿ, ಆದ್ರೆ ಅವರು ಅದ್ರ ಬಗ್ಗೆ ತನಿಖೆ ಮಾಡ್ತಾ ಇಲ್ಲ. ಇದ್ರ ಬಗ್ಗೆ ಈ ಸಾವಿರಾರು ಕೋಟಿ ರೂಪಾಯಿ ಇದೆ. ಇದು ಆರೋಗ್ಯ ಇಲಾಖೆ, ಬೇರೆ ಬೇರೆ ಇಲಾಖೆಗಿಂತ ವ್ಯಾಪಕ ಭ್ರಷ್ಟಾಚಾರ ಕಲ್ಯಾಣ ಮಂಡಳಿಯಲ್ಲಿ ನಡೆದಿದೆ. ಒಂದು ಈಗ ಒಟ್ಟು ಮಂಡಳಿಯಲ್ಲಿ ಲಭ್ಯ ಇರತಕ್ಕಂತ ನಿಧಿ ಏಳು ಸಾವಿರದ ಒಂಬೈನೂರ ಹದಿನೇಳು ಪಾಯಿಂಟ್ ನಲವತ್ತೊಂದು ಕೋಟಿ ಇದು ಲಭ್ಯ ಇರ್ತಕ್ಕಂಥದ್ದು. ಇದರಲ್ಲೀಗ ಮೂರು ಕಾರ್ಯಕ್ರಮಗಳಿಗೆ ಈಗ ಆಲ್ರೆಡಿ ಬಹಳ ಸ್ಪಷ್ಟವಾಗಿ ಸ್ವಾಮಿ ಅವರು ಹೇಳಿದ್ದಾರೆ. ಸೆಂಟ್ರಲ್ ಗವರ್ಮೆಂಟ್ ಡೈರೆಕ್ಷನ್ ಇದೆ ಎರಡ್ ಸಾವಿರದ ಹದಿನಾರರಲ್ಲಿ, ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇದೆ ಇದಕ್ಕಿಂತ ಖರ್ಚು ಮಾಡಬಾರ್ದು ಅಂತ. ಸಾವಿರದ ಇಪ್ಪತ್ತ್ ಮೂರಲ್ಲಿ ಬಂದ ಡೈರೆಕ್ಷನ್ ಇಟ್ಕೊಂಡು ಸ್ಕೂಲ್ ಕಟ್ಟ ಕೊಟ್ಟಿದ್ದಾರೆ. ಈಗ ಆ ಸ್ಕೂಲಿಗೆ ಸಾವಿರದ ಇನ್ನೂರ ಇಪ್ಪತ್ತೈದು ಕೋಟಿ, ಆಮೇಲೆ ಎರಡು ಸ್ಕಿಲ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ಗೆ ಎಂಟುನೂರ ಅರವತ್ತೆಂಟು ಕೋಟಿ, ಆಮೇಲೆ ಮೆಡಿಕಲ್ಗೆ ಮೆಡಿಕಲ್ಗೆ ಮತ್ತು ಸ್ಲಮ್ ಬೋರ್ಡಿಗೆ ಐನೂರ ಇಪ್ಪತ್ತೆರಡು ಕೋಟಿ ಕೊಟ್ಟಿದ್ದಾರೆ. ಇವು ಯಾ ಎಲ್ಲವೂ ನಿಷ್ಪ್ರಯೋಜಕ ಇದೆ. ಕಾರ್ಮಿಕರಿಗೆ ಯಾವುದೇ ರೀತಿ ಪ್ರಯೋಜನ ಇಲ್ಲ ಕಿಟ್ಗಳನ್ನ ಖರೀದಿ ಮಾಡಿರುವಂತದ್ದು. ಸೊ ಹಾಗಾಗಿ ಇದ್ರ ಬಗ್ಗೆ ಇನ್ನೂ ಲಭ್ಯವಾದಂತಹ ಮಾಹಿತಿಗಳನ್ನ ನಾವು ಬೇಕಾದ್ರೆ ನಿಮ್ಗೆ ಕೊಡಕ್ ಸಾಧ್ಯ, ನಾವು ಪ್ರಯತ್ನ ಮಾಡ್ತೀವಿ. ನಮ್ಮ ಹತ್ರ ಸಾಕಷ್ಟು ಅಂಕಿಅಂಶಗಳಿದಾವೆ. ನೀವು ವಿಶೇಷವಾದ ಲೇಖನಗಳು ಬರೆದು ಸರ್ಕಾರ ಗಮನ ಸೆಳೆಯುವಂತ ಪ್ರಯತ್ನ ಮಾಡಿದ್ರೆ ನಾವು ಕೊಡ್ತೀವಿ ಅಂತ ಹೇಳ್ತಾ ಮತ್ತೊಮ್ಮೆ ಇದ್ರಲ್ಲಿ ಭಾಗವಹಿಸುವಂತ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.